ರೂಪದಲ್ಲಿ ಅದನ್ನು ಗೆದ್ದಿ ಗೆಲ್ಲುತ್ತೇನೆ, ಅದನ್ನು ಪಾಸ್ ಮಾಡ್ತೀನಿ. ಅದರ ಅನುಭವ ಹಲವಾರು ಬಾರಿ ಭೇಟಿಯಾಗಿದೆ ಒಂದು ಶತ್ರುವನ್ನು, ಪದೇ ಪದೇ ಬರ್ ಆಗ ಪದೇ ಪದೇ ಅವನು ಏನ್ ಮಾಡ್ ಆಗ ಬಾಬಾರು ಹೇಗೆ ಪಾರ್ ಮಾಡಬೇಕು ಅಂತ ಹೇಳಿದಾರೋ ಅದನ್ನು ಅಪ್ಲೈ ಮಾಡಿ ಅಲ್ಲಿ ಏನ್ ರಿಸಲ್ಟ್ ಬರುತ್ತೆ ಅನ್ನೋ ಅನುಭವ, ಪ್ರಾಕ್ಟಿಕಲ್ ನಡೆದು ತೋರಿಸುವ ಅನುಭವ. ಪ್ರತಿಯೊಂದರ ನಾಡಿ ಗೊತ್ತಾಗ್ಬೇಕು ನಮ್ಗೆ. ಮಾಯೆಯ ಬಲ ಎಂಥದ್ದು, ಈಶ್ವರಿಯ ಬಲ ಎಂಥದ್ದು, ದೇಹಿ ಸ್ವರೂಪದ ಅನುಭವ ಹೇಗಿದೆ, ಎಲ್ಲದರ ಅನುಭವ. ಆ ಅನುಭವದ ಮೂ ಅನುಭವದ ರೂಪ, ಸ್ಮೃತಿಯ ಸ್ವರೂಪ ಜೊತೆಯಲ್ಲಿ ಅನುಭವದ ಸ್ವರೂಪ, ಈ ಎರಡರ ಜೊತೆಯಲ್ಲಿ ಅನುಭವ ಆಗಿದೆ ನಮ್ಗೆ. ಈ ರೀತಿನೇ ಪರಿಸ್ಥಿತಿ, ಈ ರೀತಿ ಇದೆ ನನ್ನ ಸ್ವಾಸ್ಥಿತಿ. ಸ್ವಾಸ್ಥಿತಿಯ ಸ್ವರೂಪದ ಮೂಲಕ ಆ ಪರಿಸ್ಥಿತಿಯನ್ನು ಗೆಲ್ಲುವ ಅನುಭವ, ಪ್ರಾಕ್ಟಿಕಲ್ ಆಗಿ ಪ್ರಾಕ್ಟೀಸ್ ಮಾಡಿ ತಿಳ್ಕೊಂಡಿರುವ ಅನುಭವ, ಅದರ ಮೂಲ. ಹಾಗೆ ಏನಾಗುತ್ತೆ ನಮ್ಮ ಬದುಕಲ್ಲಿ, ಏನ್ ನಡೆಯುತ್ತೆ ಅಂದಾಗ ಸೆಕೆಂಡ್ ಅಲ್ಲಿ ಏನ್ ಮಾಡ್ತೀವಿ, ತೀವ್ರ ಗತಿಯಿಂದ ಪರಿವರ್ತನೆಯನ್ನು ಮಾಡೇ ಬಿಡ್ತೀವಿ. ಸೆಕೆಂಡ್ ಸಾಕು, ಸೆಕೆಂಡ್ ಒಳಗಡೆ ಅಂತ ಕೂಡ ಬಾಬಾ ಹೇಳ್ತಾರೆ. ದೂರದಲ್ಲೇ ಗುರುತಿಸಿ ಇಮಿಡಿಯೇಟ್ ನನ್ನ ಸ್ವರೂಪ ಇಮರ್ಜ್ ಆಯ್ತು ಅಂದ್ರೆ ದೂರದಿಂದಲೇ ಅದು ಕ್ಯಾನ್ಸಲ್ ಆಗ್ಬಿಡುತ್ತೆ. ಹತ್ರಕ್ಕೆ ಬರ್ಬೇಕು ಪರಿಸ್ಥಿತಿ ನನ್ನ ಹತ್ರಕ್ಕೆ ಬರುವುದು ಅಂದ್ರೆ ಏನು, ಬಾಬಾರವರು ಹೇಳ್ತಾರಲ್ಲ, ಮಹಾರಥಿಗಳ ಮುಂದೆ ಪರಿಸ್ಥಿತಿ ದೂರದಿಂದಲೇ ಹಾಗೆ ಓಡೋಗ್ಬಿಡುತ್ತೆ ಅಂತ. ಅದು ಭೇಟಿಯಾಗಕ್ ಬರುತ್ತೆ, ಆದ್ರೆ ದೂರದಿಂದಲೇ ಓಡೋಗ್ಬಿಡುತ್ತೆ. ಹತ್ರಕ್ಕೆ ಬಂದು ನಾವು ಪ್ರಯತ್ನ ಬರ್ತಾ ಇದೆ ಬರ್ತಾ ಇದೆ ಅಂತ ನಾವು ಪ್ರಯತ್ನ ಪಟ್ಕೊಂಡು ಎಲ್ಲಾ ಬಲವನ್ನು ಒಟ್ಟು ಕೂಡಿಸ್ಕೊಂಡು ಅಸ್ತ್ರ ಎಲ್ಲಿದೆ ಅಂತ ಹುಡುಕಿ ಆಮೇಲೆ ತಯಾರು ಮಾಡೋ ಒಳಗಡೆ ನನ್ನ ಕತ್ತನ್ನು ಹಿಡಿದು ಬಿಡ್ತಾನೆ, ಕಷ್ಟ ಆಗ್ಬಿಡುತ್ತೆ ಅವಾಗ ಪಾಸ್ ಆಗ. ಇದು ಇದು ಆಟ ಹೇಗಿದೆ ಅಂದ್ರೆ, ಅವನಲ್ಲಿ ದೂರದಲ್ಲಿ ಕಾಣಿಸ್ಕೊಳ್ತಾನಂದ್ರೆ ಯಾಕೆ ದೂರದಲ್ಲಿ ಕಾಣಿಸ್ಕೋಬೇಕು ಮಾಯಾ? ಬಾಬಾ ಯಾಕೆ ದೂರದಲ್ಲಿ ಅಂತ ಹೇಳ್ತಾರೆ? ಮಾಯಾ ಇರೋದು ನನ್ ಒಳಗಡೆನೆ ಅಲ್ವಾ? ಮಾಯಾ ಅನ್ನೋದು ನನ್ ಬಲಹೀನ ತಾನೇ, ಆತರ ಯಾರು ಇಲ್ವಲ್ಲ, ನನ್ನ ಒಳಗಡೆನೆ ಇದೆಯಲ್ವಾ. ಹಾಗೆ ಬಾಬಾದಲ್ಲಿ ಗುರುತಿಸ್ತಾರೆ ಅಂತ ಹೇಗೆ ಹೇಳ್ತಾರೆ? ಅಷ್ಟು ದೂರ ಆಗಿದ್ದೀನಿ ನಾನು, ದೇಹ ಅಭಿಮಾನ ಹಳೆಯ ಸ್ವಭಾವ ಸಂಸ್ಕಾರಗಳಿಂದ ಅಷ್ಟು ದೂರ ಇದ್ದೀನಿ ಅಂದ್ರೆ ಅರ್ಥ ಏನು? ಬಾಬಾರವರಿಗೆ ಹತ್ರದಲ್ಲಿ ಇದ್ದೀನಿ, ಬಾಬಾರವರ ಹತ್ರದಲ್ಲಿ ಇದ್ದೀನಿ, ಬಾಬಾರವರ ಜ್ಞಾನ ಸ್ವರೂಪದಲ್ಲಿ ಇದ್ದೀನಿ ಅಂದ್ರೆ ಅಜ್ಞಾನ ದೂರ ಇರುತ್ತೆ. ಎಷ್ಟು ಜ್ಞಾನ ಚಿಂತನೆಯಲ್ಲಿ ಇರ್ತೀನೋ ಅಷ್ಟು ಅಜ್ಞಾನ ದೂರ ಆಗುತ್ತೆ. ಒಂದನ್ನು ಬಳಸೋದೇ ಇಲ್ಲ ಅಂದ್ರೆ ನಾವು ಚೆನ್ನಾಗಿ ಮಾಡ್ತಾ ಇದ್ದವರೇ ನಾವು ಒಂದು ಕಾಲದಲ್ಲಿ ಒಂದು ಕಾರ್ಯ ಬಹಳ ಗ್ಯಾಪ್ ಆಗ್ಬಿಡುತ್ತೆ ಅಂತ ಇಟ್ಕೊಳ್ಳಿ, ಬಳಸೋದಿಲ್ಲ, ಮಾಡ್ತಾ ಇಲ್ಲ ಆ ಕಾರ್ಯವನ್ನು ಅಂದ್ರೆ ಸ್ವಲ್ಪ ಸಮಯ ಆದ ನಂತರ, ಬಹಳ ಸಮಯ ಆದ ನಂತರ ಅದನ್ನೇ ಮಾಡ್ಬೇಕಾದ್ರೆ ನಮ್ಗೆ ಮರ್ತೋಗುತ್ತೆ. ಕೇಳಿದ್ರೆ ಟಚ್ ಹೊಟ್ಟೋಯ್ತು, ಅದಕ್ಕೆ ಮರ್ತೋಗಿದ್ದೀನಿ ಅಂತ ಹೇಳ್ತಾರೆ ಮನುಷ್ಯರು. ಆ ರೀತಿ ದೂರ ಆಗು ಮಾಯಾ ವಿಕರ್ಮದ ಪಾತ್ರ ಮಾಡ್ದೇನೆ ತಾನಾಗಿಯೇ ಯಾವಾಗೂ ನಾನು ಸ್ವರೂಪವಾಗಿಯೇ ಇರೋದು ಮನಬುದ್ಧಿ. ಮನಸ್ಸು ಬುದ್ಧಿ ತಂದೆಗೆ ಹತ್ರ ಇರುತ್ತೆ. ಮನಸ್ಸು ಬುದ್ಧಿ ತನ್ನ ಸ್ವಧರ್ಮಗಳನ್ನು ಅಭ್ಯಾಸ ಮಾಡ್ತಾ ಇರುತ್ತೆ. ಸುಮ್ಮನೆ ಇರುವಾಗ ಕೂಡ ತನ್ನ ಸ್ವಮಾನವನ್ನು ಅಭ್ಯಾಸ ಮಾಡ್ತಾ ಇರುವಾಗ ಆತ್ಮ ಏನಿದಾನೆ ಅಭ್ಯಾಸ ಮಾಡ್ತಾ ಇರೋದು ಯಾವುದು? ಮನಸ್ಸು ಬುದ್ಧಿ ತಾನೇ. ಆಗ ಮನಸ್ಸು ಬುದ್ಧಿ ತಂದೆಯ ನೆನಪಿನಲ್ಲೋ ತನ್ನ ಒಂದು ಸ್ವಮಾನ ಸ್ವಧರ್ಮದಲ್ಲೋ ಐದು ಸ್ವರೂಪ ದಿವ್ಯ ಸ್ವರೂಪ ಏನಿದೆಯೋ ಅದರ ಒಂದು ಅಭ್ಯಾಸಿ, ಅದರ ಸ್ಮೃತಿ ಜಾಗೃತವಾಗಿರುವಾಗ ಈ ಹಳೆಯದನ್ನು ನಾವು ಬಳಸೋದೇ ಇಲ್ಲ ಅಂತ ಆಗುತ್ತೆ. ಆಗ ಅದು ದೂರ ಆಯ್ತು, ಇದು ಹತ್ರ ಆಯ್ತು. ಯಾವುದಕ್ಕೆ? ಮನಸ್ಸು ಮತ್ತು ಬುದ್ಧಿ. ಆಗ ಆದರೆ ಒಂದು ಸನ್ನಿವೇಶ ಉಂಟಾಗುತ್ತೆ. ಆಗ ಸನ್ನಿವೇಶ ಉಂಟಾದಾಗ ಆ ಊರದಲ್ಲಿರುವುದು ಮತ್ತೆ ನೆನಪಿಗೆ ಬರುತ್ತೆ. ಯಾಕಂದ್ರೆ ಅದು ಇನ್ನು ವಿನಾಶ ಮಾಡಿಲ್ಲ ನಾವು, ಆ ವಸ್ತು ಇದೆ, ವಿನಾಶ ಅಂತೂ ಮಾಡಿಲ್ಲ. ಆದ್ರೆ ನಾವು ಇನ್ನೊಂದು ಕಡೆ ಕಂಪ್ಯಾನಿಯನ್ ಆಗಿರೋದ್ರಿಂದ, ಇದು ಇದರ ಜೊತೆಗೆ ಸ್ನೇಹಿತ ಬಿಟ್ಟಿದೀವಿ ಅನ್ ಅನ್ನೋದ್ರಿಂದ ಅದು ಕಾಣಿಸ್ಕೊಂಡಾಗ ನಮ್ಗೆ ದೂರದಲ್ಲೇ ಕಾಣಿಸ್ಕೊಳ್ಳುತ್ತೆ. ಅದು ಕಾಣಿಸ್ಕೊಂಡ ಕೂಡಲೇ ಇವರು ತನ್ನ ನಿಜ ರೂಪಕ್ಕೆ ಬಂದ್ಬಿಡ್ತಾರೆ. ಅದಕ್ಕೆ ನೋಡ್ ಅದು ಗಮನಿಸಿದಾಗಲೇ ಇವರು ತನ್ನ ರೂಪಕ್ಕೆ ಬಂದ್ಬಿಡ್ತಾರೆ. ಅಂದ್ರೆ ಆಗ ದೂರದಲ್ಲಿ ಕಾಣಿಸ್ಕೊಂಡಿದ್ದು ಏನಾಗುತ್ತೆ, ಹಾಗೆ ಮರೆಯಾಗ್ಬಿಡುತ್ತೆ ಅಷ್ಟೇ. ಅದು ಹೆಂಗೆ ಮರೆಯಾಗುತ್ತೆ? ಸ್ಪೀಡ್ ಆಗಿ ಮರೆಯಾಗುತ್ತೆ. ಹುಟ್ಟದಂಗೆ ಅದು ಹಂಗೆ ಮುಗಿದೋಗುತ್ತೆ. ಯಾಕಂದ್ರೆ ನಮ್ದು knowledgeful with powerful stage practice ನಡೀತಾ ಇರೋದು ಅನಂತವಾಗಿ ನಡೀತಾ ಇದ್ರೆ ಅದು ಯಾವಾಗ್ಲಾದ್ರೂ ಎದುರುಗಡೆ ಸನ್ನಿವೇಶ, ಸಿಚುವೇಶನ್, ಪರಿಸ್ಥಿತಿ, ವಿಘ್ನ, ತೊಂದ್ರೆ ಬರುತ್ತೆ ಅಂದ್ರೂ ಕೂಡ ಬಲವಾದ ಮನೋಬುದ್ಧಿಗೆ ಮುಂದೆ ಮುಂದೆ ಅದು ಮರೆಯಾಗ್ಬಿಡುತ್ತೆ. ಅದರ ಒಂದು ವರ್ಣನೆ ಹೇಗಿರುತ್ತಂದ್ರೆ, ಈಗ ಯಾವ್ದಾದ್ರೂ ಒಂದು ಹಿಮದ ತೊಟ್ಟು ಇರುತ್ತೆ ಭೂಮಿ ಮೇಲೆ ಅಂದ್ರೆ, ಸೂರ್ಯ ಚೆನ್ನಾಗಿ ಪ್ರಕಾಶವಾಗಿ ಬಂದ್ಬಿಡ್ತು ಅಂದ್ರೆ ಅವೆಲ್ಲ ಹೆಂಗೆ ಮರೆಯಾಗ್ಬಿಡುತ್ತೆ, ಆ ಹಿಮ ಬಿಂದುಗಳು ಹೇಗೆ ಮರೆಯಾಗ್ಬಿಡುತ್ತೆ ಸೂರ್ಯನ ಶಾಖದಿಂದ. ಆ ರೀತಿ ಬೆಂಕಿ ಮೇ ಬೆಂಕಿ ಆ ಒಂದು ಕಾವು ಇರುವ ಅಂಚಿನ ಮೇಲೆ ಒಂದು ತೊಟ್ಟಂಗ್ ಬೀಳುತ್ತೆ ಅಂದುಕೊಳ್ಳೆ ಅದು ಹಾಗೆ ಹವೆ ಆಗುತ್ತಲ್ವ, ಅದಾಗಿ ಅಷ್ಟು ಸ್ಪೀಡ್.
ಸೆಕೆಂಡ್ ನಲ್ಲಿ ಪರಿವರ್ತನೆ ಆಗೇ ಬಿಡ್ತದೆ. ಯಾವುದೇ ವಿಷಯ ಸೆಕೆಂಡ್ ನಲ್ಲಿ ಪರಿವರ್ತನೆ. ಟೈಮ್ ಬಾಬಾ ಕೊಡೋದಷ್ಟೇ. ಅಂದ್ರೆ ಅಂಥವ್ರನ್ನೇ ಪಾಸ್ ವಿತ್ ಹಾನರ್, ಈ ತರ ಅಭ್ಯಾಸಿಗಳೇ ಪಾಸ್ ವಿತ್ ಹಾನರ್ ಆಗುತ್ತಾರೆ ಅಂತಾರೆ ಬಾಬಾ. ಎಷ್ಟು ಸಿಂಪಲ್ ಲೈನ್ ಕೊಡ್ತಾರೆ ಬಾಬಾ. ಇದಕ್ಕೇನ್ ಮಾಡ್ಬೇಕು? ಸ್ಮೃತಿ ಸ್ವರೂಪದಲ್ಲೇ ಇರ್ಬೇಕು, ಸಂಗಮ್ ಯುಗದಲ್ಲೇ ಇರ್ಬೇಕು, ಬ್ರಾಹ್ಮಣ ಪಾತ್ರದಲ್ಲೇ ಇರ್ಬೇಕು. ಬ್ಯಾಲೆನ್ಸ್. ಶುದ್ಧವಾದ ಬ್ರಾಹ್ಮಣನು ನಾನೇ, ಪರಮಾತ್ಮನ ಸಂತಾನ ಆತ್ಮನೂ ನಾನೇ. ಈ ಎರಡೂ ಕಂಬೈಂಡ್ ಆಗಿದೆ ಸಂಗಮ ಯುಗದಲ್ಲಿ. ಕರ್ಮದಲ್ಲಿ ಬ್ರಾಹ್ಮಣ, ಆಂತರ್ಯದಲ್ಲಿ ಆತ್ಮ. ಈ ಸ್ಮೃತಿಗಳು ಸ್ವರೂಪ ಆಗಿ ಅನುಭವಿ ಮೂರ್ತಿಯಾಗಿ ಇದ್ದಾಗ ಸೆಕೆಂಡ್ ನಲ್ಲಿ ಏನಾಗುತ್ತೆ? ಸುತ್ತಮುತ್ತ ಏನ್ ನೋಡಿದ್ರು ಆದಾಗೆ ಅದು ಪರಿವರ್ತನೆ ಆಗ್ಬಿಡ್ತದೆ. ಪರಿವರ್ತನೆ ಆಗುತ್ತೆ ಅಂದ್ರೆ ಏನರ್ಥ? ಅದು ಮರೆಯಾಗುತ್ತೆ ಅಂತ ಮಾತ್ರ ಅರ್ಥ. ಪರಿಸ್ಥಿತಿ ಮರೆಯಾಗುತ್ತೆ, ಮಾಯ ಮರೆ ಮರೆಯಾದ ಅಷ್ಟು ಮಾತ್ರ. ಅವನ್ ಬರುವಾಗ ಹೇಗ್ ಬರ್ತಾನೆ? ನನ್ನನ್ನು ಬೀಳ್ಸೋನಾಗಿ ಬರ್ತಾನೆ. ಅಂದ್ರೆ ನಮ್ಮನ್ನು ಅಧೀನ ಮಾಡಕ್ಕೆ ಬರ್ತಾನೆ. ಅವನ ಉದ್ದೇಶ ಅದು. ಪರಿಸ್ಥಿತಿಯ ಉದ್ದೇಶ ಏನು? ನಮ್ಮನ್ನು ಬಲಹೀನ ಮಾಡು. ಆದ್ರೆ ನಮ್ಮ ಸ್ವರೂಪ, ನಮ್ಮ ಸ್ಥಿತಿ ಅದನ್ನು ಅಧೀನ ಮಾಡಿಕೊಳ್ಳೋದು, ಅದು ಪರಿವರ್ತನೆ. ಸೋಲ್ತಾ ಇದ್ದವನು ಸಂಸ್ಕಾರ ಅಂತದ್ದು, ಸ್ವಭಾವ ಅಂತದ್ದು ಬಾಬಾರವರು ಸಿಗೋ ಹಿಂದೆ. ಆದ್ರೆ ಈಗ ಏನಾಗುತ್ತೆ? ಸದಾ ವಿಜಯ ಆತ್ಮ. ಇದು ಪರಿವರ್ತನೆ. ಮಾಯೆಯನ್ನು ಅಧೀನ ಮಾಡು, ನೃತ್ಯ ಮಾಡುವ ವೇದಿಕೆ ಮಾಡ್ಕೊಂಡ್ಬಿಡೋದು, ಅಥವಾ ದೀರ್ಘವಾಗಿ ಶಾಂತವಾಗಿ ತಂದೆಯ ನೆನಪಿನಲ್ಲಿ ಮುಳುಗೋಗಿ ಇದು ಬಲವಾದ ಮುಖಗಳಿರುವ ಸರ್ಪದ ಮೇಲೇನೆ ಒಂದು ಮಧುರ ಶಾಂತಿಯಲ್ಲಿ ತಂದೆಯ ಜೊತೆಯಲ್ಲಿ ಅವರ ನೆನಪಿನಲ್ಲಿ ಮುಳುಗೋಗಿರುವ ಅನುಭವ. ಆದಿಶೇಷನ ಮೇಲೆ ಮಲಗಿರೋದು ಅಥವಾ ಕಾಳಿಂಗ ಸರ್ಪದ ಮೇಲೆ ನೃತ್ಯ ಮಾಡೋದು ಹಾಗಿರುತ್ತೆ ನನ್ನ ಸ್ವರೂಪ. ಅಂದ್ರೆ ಅದೇನಾಗುತ್ತೆ? ಪರಿವರ್ತನೆಯನ್ನು ಮಾಡುತ್ತೆ. ನನ್ನನ್ನು ಅಧಿಕಾರ ಮಾಡ್ತಾ ಇದ್ದ, ವಶದಲ್ಲಿ ಇಟ್ಕೊಂಡಿದ್ದ ಮಾಯ ಅವನು ಕಾಣಿಸ್ಕೊಂಡಾಗೆಲ್ಲ ತಲೆ ಬಾಗ್ತಾನೆ, ನಮ್ಮ ಅಧೀನವಾಗಿ ತಲೆ ಬಾಗ್ತಾನೆ. ಅಧಿಕಾರ ನಮ್ಮ ಮೇಲೆ ತೋರಿಸುವಂತವನಾಗಿ ಬರ ಬರಂಗೆ ಅವಕಾಶನೇ ಕೊಡಲ್ಲ ನಾವು. ಅಂತ ಆತ್ಮಗಳು ಪರಿವರ್ತನೆಯನ್ನೂ ಮಾಡ್ಬೇಕು. ಅಂಥವ್ರಿಗೆ ಬರೀ ಪಾಸ್ ಆದ ಆತ್ಮ ಅಂತ ಹೇಳಲ್ಲ, ಗೌರವದಿಂದ ಪಾಸ್ ಆದ, ರೆಸ್ಪೆಕ್ಟ್ಫುಲ್ ಪಾಸ್. ಶತ್ರು ಬಂದ ನಮ್ಮನ್ನ ನೋಡಿದ ಕೂಡಲೇ ನಮಸ್ಕಾರ ಮಾಡ್ತಾ ಮಾಡಿ ಹಂಗೆ ಹೋಗ್ತಾರೆ. ನಮ್ಮ ಸ್ವರೂಪ ಅಂತೂ, ನಮ್ಮ ಸ್ಥಿತಿ ಹಾಗೆ. ಅದರಿಂದ ಬಾಬಾರವರು ಹೇಳ್ತಾರೆ, ಸ್ಮೃತಿ ಸ್ವರೂಪ ಅನುಭವಿ ಮೂರ್ತ ಬನ್ ಸೆಕೆಂಡ್ ಕಿ ತೀವ್ರ ಗತಿ ಸೆ ಪರಿವರ್ತಕರ್ ಪಾಸ್ ವಿತ್ ಹಾನರ್ ಬನೋ ಎಂದು ಹೇಳ್ತಿದ್ದಾರೆ. ಓಂ.